ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ನಮಃ. ಸಂತ ಶರಣರೇ, ಭಕ್ತಿಲಿಂದ ಹೇಳಿರಿ ಶರಣು ಶರಣಾರ್ಥಿ. ಪ್ರೀತಿಯಿಂದ ಹೇಳಿರಿ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸಂತ ಶರಣರೇ, ಇವತ್ತು ನಾವು ಈ ಅಪ್ಪಾಜಿಯವರು ನಮ್ಗೆ ಈ ವೇದಿಕೆ ಕೊಟ್ಟು ಇರ್ತಕ್ಕಂಥ ವಿಚಾರಗಳನ್ನು ಮಾಯ ಆಗದು ಹೋಗ್ತದೇನೋ ಅಂತಕ್ಕಂಥದ್ದು ಭಾವ ಆಗ್ತದೆ ಸಂತ ಮಹಾತ್ಮರೇ. ಸಂತ ಮಹಾತ್ಮರೇ, ಇಲ್ಲೆಲ್ಲ ಎಲ್ಲ ಇರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಂತ ಮಹಾತ್ಮರಿಗೆ ನನ್ನ ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ, ಅಪ್ಪಾಜಿಯವರು ನಮ್ಗೆ ಈ ಸೇವೆ ಕೊಟ್ಟಿದ್ದಕ್ಕ ಅವ್ರ ಗುಣಗಾನ, ಅವ್ರ ವಿಚಾರವನ್ನ ಎಲ್ಲ ಮಹಾತ್ಮ ವ್ಯಕ್ತಿಗಳು ಅವರನ್ನ ಮಾಡಿದ್ದಾರೆ ಸಂತ ಮಹಾತ್ಮರೇ. ದಾಸಿ ಒಂದೇ ಹೇಳಕ್ ಇಷ್ಟಪಡ್ತೀನಿ ಸಂತ ಮಹಾತ್ಮರೇ. ಏನಪ್ಪಾ ಅಂತಂದ್ರ, ಹುಣ್ಣಿಮೆ ಕತ್ತಲಲ್ಲಿ ಬೆಳಕನ್ನು ನೋಡಿದ ನಾವು ಈ ಅಪ್ಪಾಜಿಯವರು ಬಸವಪ್ರಭು ಅಪ್ಪಾಜಿಗಳನ್ನಂತ ನಾನು ಹೇಳಕ್ಕ ಒಂದೇ ಮಾತಲ್ಲಿ ಇಷ್ಟಪಡ್ತೀನಿ ಸಂತ ಮಹಾತ್ಮರೇ. ಸಂತ ಮಹಾತ್ಮರೇ, ಈ ಭೂಮಿಯ ಮೇಲೆ ಇಲ್ಲಿವರೆಗೂ ಬಂದು ಹೋಗಿರ್ತಕ್ಕಂಥ ಸದ್ಗುರುಗಳಿಗೂ ನನ್ನ ಕೋಟಿ ಕೋಟಿ ಧನ್ಯಂಕಾರನ್ನ ಶರಣು ಶರಣಾರ್ಥಿಯನ್ನ ಹೇಳುತ್ತಾ, ಹಾಗೂ ಈಗ ಪ್ರೆಸೆಂಟ್ ಇರ್ತಕ್ಕಂಥ ಸದ್ಗುರುಗಳಿಗೂ ಕೂಡ ನಾನು ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ, ಮುಂದೆ ಬರುವ ಸದ್ಭಕ್ತರ ಮುಂದೆ ಬರ್ತಕ್ಕಂಥ ಸದ್ಗುರುಗಳಿಗೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ ಸಂತ ಮಹಾತ್ಮರೇ, ಗುರುವಿನ ಮೇಲೆ ನಾವು ಇರ್ತಕ್ಕಂಥದ್ದು ಅಪಾರವಾಗಿರ್ತಕ್ಕಂಥ ಪ್ರೀತಿ ಭಕ್ತಿ ಸಂತ ಮಹಾತ್ಮರೇ. ನಾವು ಬಂದು ಇಲ್ಲಿ ಇದೊಂದು ಪ್ರೋಗ್ರಾಮ್ ಮಾಡಿ ನೋಡಿ ಹೋಗ್ತಕ್ಕಂಥದ್ದಲ್ಲ ಸಂತ ಮಹಾತ್ಮರೇ. ನಮ್ಮೇಲಿಟ್ಟಿರ್ತಕ್ಕಂಥ ಪ್ರೀತಿ, ಗುರು ಕೊಟ್ಟಿರ್ತಕ್ಕಂಥ ಪ್ರೀತಿ, ನಾವು ಅದನ್ನ ಮನೆಗೆ ತಗೊಂಡು ಹೋಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಸಂತ ಮಹಾತ್ಮರೇ. ಸಂತ ಮಹಾತ್ಮರೇ, ಯಾವ ರೀತಿ ಅಂತಂದ್ರೆ ನಾವು ಯಾವ ರೀತಿ ಪೂಜೆ ಮಾಡ್ತೀವಿ, ನಾವು ಯಾವ ರೀತಿ ಭಕ್ತಿ ಮಾಡ್ತೀವಿ, ಅದರ ಜ್ಞಾನ ನಮಗೆ ಜರೂರಿ ಇದೆ ಸಂತ ಮಹಾತ್ಮರೇ. ಅದರ ಜ್ಞಾನ ತಗೋಬೇಕು ನಾವು. ಅದರ ಜ್ಞಾನ ತಗೊಂಡಾಗ ಅದರ ಪೂಜೆ ಆ ಭಕ್ತಿಗೆ ಸ್ವಾರ್ಥಕತೆ ಇದೆ ಸಂತ ಮಹಾತ್ಮರೇ. ಸಂತ ಮಹಾತ್ಮರೇ, ಒಬ್ಬರು ಅಜ್ಜಿ ಇರ್ತಾರ, ಗುರುವಿನ ಮೇಲೆ ಇಟ್ಟಿರ್ತಕ್ಕಂಥ ಅಪಾರವಾದ ಭಕ್ತಿ ಇರ್ತದ ಸಂತ ಮಹಾತ್ಮರೇ. ಆ ಅಜ್ಜಿಗೆ ದಿನಾಲು ಕೂಡ ಪ್ರಸಾದವನ್ನ ರೆಡಿ ಮಾಡಿಟ್ಟು ಆ ಗುರುಗಳನ್ನ ಮನೆಗೆ ಬಂದು ಪ್ರಸಾದ ಸ್ವೀಕರಿಸಿದ ನಂತರನೇ ತಾನು ಪ್ರಸಾದವನ್ನ ಮಾಡ್ತಾರೆ ಸಂತ ಮಹಾತ್ಮರೇ. ಅವಾಗ ರಾಮನ ಸಮಯದಲ್ಲಿ ಅವಾಗ ತಾಯಿ ಹೆಂಗ ಹಾದಿ ಕಾಯ್ತಿದ್ರು ಅವರು ರಾಮಗಾಗಿ ದಿನಾಲೂ ಕೂಡ, ಅದೇ ರೀತಿ ಆ ಅಜ್ಜಿ ಕೂಡ ಸದ್ಗುರುವಿಗೆ ದಾರಿ ಕಾಯ್ತಾ ಕುಂತಿರ್ತಾರ ಸಂತ ಮಹಾತ್ಮರೇ.
ಕಡೆ ಹೋಗು, ಅಲ್ಲಿ ಹಿಂದೆ ಹೋಗು, ಕಡೆ ಹಿಂದೆ ಹೋಗು, ಹಿಂದೆ ಹೋಗು.
ಕುಂತಿರುವಾಗ ದಿನಾಲು ಅದನ್ನ ನೋಡಿ ಪರಮಾತ್ಮ ಏನ್ ಮಾಡ್ತಾರ ಸಂತ ಮಹಾತ್ಮರೇ, ಆ ಅಜ್ಜಿಯ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಪ್ರತ್ಯಕ್ಷನಾಗಿ ಬರ್ತಾರ ಸಂತ ಮಹಾತ್ಮರೇ. ಬಂದ್ಬಿಟ್ಟು ಅಜ್ಜಿ ಬಾಗಲಲ್ಲಿ ಪ್ರಸಾದವನ್ನ ಮಾಡ್ಬಿಟ್ಟು ಕುಂತಿರ್ತಾರ. ಕುಂತಿದಾಗ ಪರಮಾತ್ಮ ಪ್ರತ್ಯಕ್ಷನಾಗಿ ಹೇಳ್ತಾರ, ನಾನು ಪರಮಾತ್ಮ ಇದ್ದೀನಿ, ನೀನು ಗುರುವಿನ ಮೇಲೆ ಇಟ್ಟಿರ್ತಕ್ಕಂಥ ಅಪಾರವಾದ ಭಕ್ತಿಗೆ ಮೆಚ್ಚಿ ನಾನು ಪರಮಾತ್ಮನೇ ಪ್ರತ್ಯಕ್ಷನಾಗಿ ಬಂದಿದ್ದೀನಿ ಅಂತ ಹೇಳ್ತಾರ ಸಂತ ಮಹಾತ್ಮರೇ. ಹೇಳಿದಾಗ ಅಜ್ಜಿ ಅಂತಾರ, ನೀನು ಭಾಳ ಒಳ್ಳೆ ಕೆಲಸ ಮಾಡಿದಿ, ನೀನು ನಮ್ಮ ಭೂಮಿಗೆ ಬಿಟ್ಟಿದ್ದಿ, ನಿನ್ನ ಪರಿಚಯನೇ ನಮಗೆ ಕೊಟ್ಟಿಲ್ಲ, ನಿನ್ನ ವಿಚಾರೇ ನಮಗೆ ಕೊಡಲ್ಲ, ನನ್ನ ಸದ್ಗುರು ತೋರಿಸಿದಾಗೆ ನಿನ್ನ ಪರಿಚಯ ನನಗಾಗ್ತದ, ನನ್ನ ಸದ್ಗುರುಗಳು ಹೇಳ್ಕೊಟ್ಟಾಗೆ ನೀನೇ ಪರಮಾತ್ಮ ಅಂತ ಗೊತ್ತಾಗ್ತದ, ನಿನ್ನ ಗುಣಗಾನ ಕೂಡ ಈ ಭೂಮಿಯ ಮೇಲೆ ಎಷ್ಟು ಭೂಮಿ ಇದೆಯೋ ಅಷ್ಟು ಕಾಗದನ್ನ ಮಾಡಿ ಬರೆದರು. ಇಲ್ಲಿ ಭೂಮಿ ಮೇಲೆ ಇರ್ತಕ್ಕಂಥ ಗಿಡಗಳನ್ನ ಪೆನ್ನನ್ನ ಯೂಸ್ ಮಾಡಿ, ಭೂಮಿ ಮೇಲೆ ಇರ್ತಕ್ಕಂಥ ನೀರನ್ನ ಇಂಕಾಗಿ ಯೂಸ್ ಮಾಡಿ, ಭೂಮಿಯನ್ನ ಕಾಗದ ಅಂತ ಯೂಸ್ ಮಾಡಿ ಸಂತ ಮಹಾತ್ಮರೇ, ನಾವು ಅದನ್ನೆಲ್ಲ ಮಾಡಿದ್ರು ಗುಣಗಾನ ಬರೆದ್ರು ಕೂಡ ಈ ಪರಮಾತ್ಮನ ಗುಣಗಾನ ಕಡಿಮೆ ಇದೆ ಸಂತ ಮಹಾತ್ಮರೇ. ಹಾಗಾಗಿ ಅವ್ರು ಹೇಳ್ತಾರ, ನನ್ನ ಸದ್ಗುರುನೇ ಮುಖ್ಯ, ನನ್ನ ಸದ್ಗುರು ನೀನು ಪರಿಚಯ ಮಾಡಿದಾಗೆ ನಿನ್ನ ಪರಿಚಯ ಆಗಿದೆ, ನಿನ್ನ ಪರಮಾತ್ಮ ಅಂತ ನನಗೆ ಗೊತ್ತಾಗ್ಯದ. ಅಟ್ಟತನ ನೀನು ನಮಗೆ ಈಗ ಭೂಮಿ ಕಳಿಸಿ ಮಾಯಾ ಮೋಹದಾಗ ಬಲಿದಾಗ ಒದ್ದಾಡ್ರಿ ಅಂತ ಬಿಟ್ಬಿಟ್ಟಿದಿ, ಆದ್ರೆ ನನ್ನ ಸದ್ಗುರು ಬಂದು ನಿನ್ನ ಪರಿಚಯ ಮಾಡಿಸ್ಕೊಟ್ಟಾರ, ಅವಾಗ ನೀನು ನನ್ನ ಪರಿಚಯ ಆಗಿದಿ ಅಂತ ಹೇಳ್ತಾರೆ ಸಂತ ಮಹಾತ್ಮರೇ. ಸರಿ, ನಾನು ನಿನ್ನ ಮನೆ ಬಾಗಿಲಿಗೆ ಬಂದಿದ್ದೀನಿ, ನನಗೆ ಒಳಗಾದ್ರೆ ಕರಿ ಅಂತ ಹೇಳ್ತಾರೆ ಸಂತ ಮಹಾತ್ಮರೇ. ಕರಿ ಅಂದಾಗ, ಹಾ ಸರಿ ನಾ ಕರಿತೀನಿ, ಆದ್ರೆ ನನ್ನ ಮನೆಯಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು ಚೇರ್ ಅದ, ನಿಮಗೆ ಕೂಡ್ಲಾಕ ನಮ್ಮ ಮನೇಲಿ ಚೇರ್ ಇಲ್ಲ ಅಂತ ಹೇಳ್ತಾರೆ ಸಂತ ಮಹಾತ್ಮರೇ ಅಜ್ಜಿ. ಹೇಳಿದಾಗ, ಆದ್ರೆ ಅದು ನನ್ನ ಚೇರ್ ಯಾರಿಗದ? ನನ್ನ ಸದ್ಗುರುವಿಗದ, ನನ್ನ ಸದ್ಗುರು ಮಾತ್ರ ಆ ಚೇರ್ ಮೇಲೆ ಕೂಡ್ತಾರ, ನಿನಗೆ ಜಾಗ ಇಲ್ಲ ಅಂತ ಹೇಳ್ತಾರೆ ಸಂತ ಮಹಾತ್ಮರೇ. ಸರಿ, ನಿಮ್ಮಲ್ಲಿ ಎಲ್ಲದ ಜಾಗ ನಾನು ಅಲ್ಲೇ ಕೂಡ್ತೀನಿ ಅಂತ ಪರಮಾತ್ಮ ಭಕ್ತಿಗೆ ಮೆಚ್ಚಿ ಶರಣಾಗ್ತಾರೆ ಸಂತ ಮಹಾತ್ಮರೇ. ಆದಾಗ ಅವ್ರ ಮನೆಯಲ್ಲಿ ಒಳಗಡೆ ಕರ್ಕೊಂಡು ಹೋಗಿ ಒಂದು ಕಡಪೆ ಅದ್ರ ಮೇಲೆ ಪರಮಾತ್ಮ ಕೂಡ್ಸಿದಾಗ ಹೇಳ್ತಾ, ಬಂದಿದ್ದೀನಿ ನಾನು, ಏನಾದ್ರು ಕೆಲಸ ಅಲ್ಲ, ಬಂದಿದ್ಮೇಲೆ ನಾನು ಕೇಳ್ತಾರ, ಸೇವೆ ನಾನು ಏನಾದ್ರೂ ಕೆಲಸ ಮಾಡ್ತೀನಿ ಹೇಳಿದಾಗ, ಅಂದ್ರೆ ನಿಮಗ್ ಕೆಲಸ ಬೇಕಲ್ಲ, ಸರಿ ಇವಾಗ ನನ್ನ ಗುರು ಬರ್ತಾರ ಪ್ರಸಾದ ಸ್ವೀಕಾರ ಮಾಡಾಕ, ಅವ್ರ ಸದ್ಗುರು ಬಂದ ನೀವ್ ಏನ್ ಮಾಡ್ರಿ, ಅವ್ರು ಕೂಂದಿರ್ತಾರ, ಬೇಸಿಗೆ ಬಿಸಿಲದ, ಅವ್ರಿಗೆ ದಗಿ ಇಡ್ತದ, ನಾನು ನಿಮ್ಗೆ ಗಾಳಿಪಟ ಕೊಡ್ತೀನಿ, ನಾನು ಸದ್ಗುರುವಿಗೆ ನೀನು ಗಾಳಿಪಟ ಹೊಡ್ಕೊತ ಕೂಡ್ಬೇಕು ಅಂತ ಸೇವೆ ಕೊಡ್ತಾರ ಸಂತ ಮಹಾತ್ಮರೇ. ಸಂತ ಮಹಾತ್ಮರೇ ನೋಡ್ರಿ, ಗುರುವಿನ ಮೇಲೆ ಎಂತ ಭಕ್ತಿ ಇಡಬೇಕು, ಎಂತ ಪ್ರೀತಿ ಇರಬೇಕು, ನಾವು ಅದನ್ನ ಕಲ್ತ್ಕೋಬೇಕು ಸಂತ ಮಹಾತ್ಮರೇ. ಅಂತ ಭಕ್ತಿ ಮಾಡಿದಾಗ ಮಾತ್ರ ಸಾಧ್ಯ ಇದೆ ಸಂತ ಮಹಾತ್ಮರೇ.
ಸಂತ ಮಹಾತ್ಮರೇ, ದಾಸಿ ಒಂದು ಹಾಡ ಹಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ ಸಂತ ಮಹಾತ್ಮರೇ. ಭಕ್ತಿಯಿಂದ ಹೇಳಿರಿ ಶರಣು ಶರಣಾರ್ಥಿ.